ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಜನವರಿ 13ರಿಂದ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಮಹಾ ಕುಂಭಮೇಳ ಜರುಗ್ತಾ ಇದೆ. ದೇಶ ವಿದೇಶದಿಂದ ಸರಿಸುಮಾರು 40 ಕೋಟಿ ಜನ ಈ ಮಹಾಕುಂಭ ಮೇಳದಲ್ಲಿ ಭಾಗಿಯಾಗ್ತಾರೆ, ಪುಣ್ಯ ಸ್ನಾನವನ್ನು ಮಾಡ್ತಾರೆ ಮತ್ತು ಮೋಕ್ಷಕ್ಕಾಗಿ ಪ್ರಾಪ್ತಿಯನ್ನು ಪಡೆದುಕೊಳ್ತಾರೆ. ಮಕ್ಕಳು, ವಯಸ್ಕರು ಮತ್ತು ವೃದ್ಧರು ಹೀಗೆ ಅನೇಕರು ಪ್ರಯಾಗ್ರಾಜಕ್ಕೆ ಬಂದು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ಮೋಕ್ಷ ಪ್ರಾಪ್ತಿಗಾಗಿ ಬೇಡ್ಕೊಳ್ತಾರೆ. ಇನ್ನು ನೀವು ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂಥ, ಜರುಗ್ತಾ ಇರುವಂಥ ನಮ್ಮ ಹಿಂದೂ ಧರ್ಮದ ಸನಾತನ ಧರ್ಮದ ಒಂದು ದೊಡ್ಡ ಮೇಳ ಅಥವಾ ಭಕ್ತಿಪೂರ್ವಕವಾದ ಮೇಳದಲ್ಲಿ ನೀವು ಅನೇಕ ಜನರನ್ನು ನೋಡಿರ್ಬೋದು. ಅದರಲ್ಲಿ ನಾಗಸಾಧುಗಳಂತೂ ನಿಮಗೆ ವಿಚಿತ್ರವಾಗಿ ಕಾಣುತ್ತಾರೆ. ನೀವು ಕುಂಭಮೇಳದ ಮುಖ್ಯ ಆಕರ್ಷಣೆ ಅಂದರೆ ಅದು ನಾಗಸಾಧುಗಳನ್ನು ನೀವು ನೋಡೋದು. ನೀವು ಊರಲ್ಲಿ ಮಠಗಳನ್ನು ನೋಡಿರ್ತೀರ, ಸಾಧುಗಳು ನೋಡಿರ್ತೀರ, ಅಥವಾ ಬೇರೆ ಬೇರೆ ದೇವರ ಪೂಜಾರಿಗಳನ್ನು ನೋಡಿರ್ತೀರ, ಅವರ ವೇಷಭೂಷಗಳನ್ನು ನೋಡಿರ್ತೀರ. ಆದರೆ ಈ ಕುಂಭಮೇಳದಲ್ಲಿ ನಿಮಗೆ ನಾಗಸಾಧುಗಳು ನೋಡ್ಲಿಕ್ಕೆ ಸಿಗ್ತಾರೆ. ಈ ನಾಗಸಾಧುಗಳು ಅನೇಕ ಕಡೆ ಇರ್ತಾರೆ, ಆದರೆ ನಿಮಗೆಲ್ಲೂ ನೋಡ್ಲಿಕ್ಕೆ ಸಿಗೋದಿಲ್ಲ. ನೀವು ಕೇವಲ ಕೆಲವು ಫೋಟೋದಲ್ಲಿ ನೋಡಿರ್ತೀರ. ಆದರೆ ಈ ನಾಗಸಾಧು ಆಗಲಿಕ್ಕೆ ಕೆಲವೊಂದು ಪ್ರಕ್ರಿಯೆ ಇರುತ್ತೆ. ನೀವು ಹೇಗೆ ನಮ್ಮಲ್ಲಿ ಮಠಗಳಿರುತ್ತೆ, ಮಠಗಳಲ್ಲಿ ಒಬ್ಬ ಮಠಾಧಿಪತಿ ಇರ್ತಾನೆ, ಆ ನಂತರ ಅವರು ಅವರ ಶಿಷ್ಯವೃಂದವಿರುತ್ತೆ. ಹಾಗೆ ನಾಗಸಾಧು ಆಗಲಿಕ್ಕೆ ತುಂಬ ರೀತಿಯ ಒಂದು ಪ್ರಕ್ರಿಯೆ ನಡೆಯುತ್ತೆ. ಮೊದಲು ಅವರು ನಾಗಸಾಧುವಿನ ಜೊತೆ ಶಿಷ್ಯರಾಗಬೇಕು. ಅಂದರೆ ನಾವು ಮಠಗಳಲ್ಲಿ ಹೇಗೆ ಶಿಷ್ಯವರನ್ನು ಇರ್ತೇವೆ, ಹಾಗೆ ನಾಗಸಾಧುಗಳ ಜೊತೆಗೆ ಅವರು 12 ವರ್ಷಗಳ ಕಾಲ ಅವರು ಶಿಷ್ಯವೃತ್ತಿಯನ್ನು ಪ್ರಾರಂಭ ಮಾಡಬೇಕು. ಆ ಶಿಷ್ಯವೃತ್ತಿಯಲ್ಲಿ ಅವರು ಕೇವಲ ಲಂಗೋಟಿಯನ್ನು ಮಾತ್ರ ಧರಿಸಿರ್ತಾರೆ. ನಾವು ಹೇಗೆ ಮಠ ಅಂತೀವಲ್ಲ ಹಾಗೆ ಅದು ಅಕಾರ ಅಂತ ಹೇಳ್ತಾರೆ. ಆ ಅಕಾರದಲ್ಲಿ ಒಬ್ಬ ನಾಗಸಾಧು ಇರ್ತಾನೆ. ಆ ನಂತರ ಹೊಸ ನಾಗಸಾಧುಗಳು ಅಂದರೆ ಈಗಷ್ಟೇ ಜಾಯ್ನ್ ಆಗಿದ್ದಂಥ ಸಾಧುಗಳು ಜಾಯ್ನ್ ಆಗ್ತಾರೆ. ಅವರು ಲಂಗೋಟಿಯಲ್ಲಿ ಮಾತ್ರ ಇರ್ತಾರೆ. ಅವರಿಗೆ 12 ವರ್ಷಗಳ ಕಾಲ ಬ್ರಹ್ಮಚರ್ಯವನ್ನು ಬೋಧಿಸಲಾಗುತ್ತೆ. ನಾಗಸಾಧುಗಳ ಹೇಗಿರಬೇಕು, ನಾಗಸಾಧುಗಳ ಅರ್ಥ ಏನು, ನಾಗಸಾಧುಗಳು ಹೇಗಿರಬೇಕು ಮತ್ತು ಹೀಗೆ 12 ವರ್ಷಗಳ ಕಾಲ ಬ್ರಹ್ಮಚರ್ಯವನ್ನು ಬೋಧಿಸ್ತಾರೆ. ಆ 12 ವರ್ಷಗಳ ನಂತರ ಅವರು ಕುಂಭಮೇಳ ನಡೆಯುವಂಥ ಜಾಗಕ್ಕೆ ಬಂದು ಸ್ನಾನ ಮಾಡಿ ಅವರು ಲಂಗೋಟಿಯಿಂದ ಸ್ನಾನ ಮಾಡ್ತಾರೆ. ಆ ನಂತರ ಅವರು ಪ್ರತಿಜ್ಞೆನ ಮಾಡ್ತಾರೆ. ಆ ಪ್ರತಿಜ್ಞೆಯಲ್ಲಿ ಹೇಳ್ತಾರೆ, ನಾವು ಇನ್ನು ಮುಂದೆ ಬಟ್ಟೆಯನ್ನೇ ಧರಿಸೋದಿಲ್ಲ ಅಂತ. ಆ ನಂತರ ಅವರು ಜೀವನ ಪೂರ್ತಿ ನಾಗಸಾಧುಗಳಾಗಿ ಬಟ್ಟೆಯನ್ನು ಪಡಿತಾರೆ ಮತ್ತು ನಾಗಸಾಧುವಂತೆ ಅವರು ಬಟ್ಟೆಯನ್ನು ಧರಿಸೋದಿಲ್ಲ. ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿದ ನಂತರ ನಾಗಸಾಧುಗಳು ಬೇರೆ ಬೇರೆ ಕಡೆ ಹೋಗ್ತಾರೆ. ಅಂದರೆ ಅವರು ಹಳ್ಳಿಗಳಿಗೆ ಹೋಗೋದಿಲ್ಲ ಅಥವಾ ಸಿಟಿಗಳಿಗೆ ಹೋಗದೆ ಕಾಡುಗಳಲ್ಲಿ ಅಥವಾ ಪರ್ವತ ಪ್ರದೇಶಗಳಿಗೆ ಹೋಗಿ ತಮ್ಮ ಧ್ಯಾನ ಮತ್ತು ತಮ್ಮ ತಪಸ್ಸನ್ನು ಮಾಡ್ತಾರೆ. ಅಲ್ಲಿ ಏನಾದರೂ ಸಿಕ್ಕದನ್ನು ತಿಂದ್ಕೊಂಡು ತಮ್ಮ ಧ್ಯಾನಾಸಕ್ತದಲ್ಲಿ ಮುಳುಗ್ತಾರೆ. ಅಂದರೆ ತಾವು ಮೋಕ್ಷವನ್ನು ಪಡೀಲಿಕ್ಕಾಗಿ ಅಥವಾ ಜೀವನದ ಪಾಠವನ್ನು ಕಲೀಲಿಕ್ಕಾಗಿ. ನೀವು ಹಿಂದೆ ನೋಡಿರ್ಬೋದು, 2025 ಮೊನ್ನೆ ನಡೀತಾ ಇರುವಂಥ ಕುಂಭಮೇಳದಲ್ಲೂ ಕೂಡ ಎಂತೆಂಥ ಬುದ್ಧಿವಂತರು ಓದ್ಕೊಂಡಿದ್ದವರೆಲ್ಲ ನಾಗಸಾಧುಗಳಾಗಿದ್ದಾರೆ ಅಂದರೆ ನಮ್ಗೆ ಆಶ್ಚರ್ಯ ಅನಿಸುತ್ತೆ. ನೀವು ಯಾರಾದರೂ ಒಂದು ಮಠ ಕಟ್ಕೊಂಡು ಸನ್ಯಾಸಿ ಆಗ್ಬೋದು, ಅಥವಾ ಜೀವನ ಬೇಸತ್ತು ನೀವು ಬೇರೆ ಥರ ದಾನ ಮಾಡ್ಬೋದು, ಅಥವಾ ಸನ್ಯಾಸಿ ಆಗೋದು ಈಸಿ. ಆದರೆ ಈ ನಾಗಸಾಧುಗಳಾಗೋದಿದೆಯಲ್ಲ, ಅವರು ತಣ್ಣೀರು ಸ್ನಾನ ಮಾಡಬೇಕಾಗತ್ತೆ, ಹಸಿ ಅರೆಬೆಂದ ಊಟ ಮಾಡಬೇಕಾಗತ್ತೆ, ಅವರ ಲೈಫ್ ಸ್ಟೈಲ್ ವಿಚಿತ್ರ ಆಗುತ್ತೆ. ಹಾಗಾಗಿ ತಮ್ಮ ಜೀವನದಲ್ಲಿ ಕಂಡುಕೊಳ್ಳಬೇಕಾದಂಥ, ಅಂದರೆ ಮೀನಿಂಗ್ ಆಫ್ ಲೈಫ್ ಅಂತಾರಲ್ಲ, ಜೀವನದ ಅರ್ಥ ಕಂಡುಕೊಳ್ಳಿಕ್ಕಾಗಿ ಅವರು ಶಿವನ ವೇಷಧಾರಿಯಾಗಿ ವಿಚಿತ್ರವಾಗಿ ನಮಗೆ ಕಾಣುವಂತೆ ಬೂದಿಯನ್ನು ಮೈಗೆಲ್ಲ ಮತ್ಕೊಂಡು ಬಿಸಿನೀರು ಸ್ನಾನ ಮಾಡೋದಕ್ಕಿಂತ ಕುದಿಯುವ ನೀರು ಸ್ನಾನ ಮಾಡ್ತಾರೆ. ವಿಚಿತ್ರವಾಗಿ ಬಣ್ಣ ಕೂದಲನ್ನು ಬಿಡ್ತಾರೆ, ಉಗುರನ್ನು ಬಿಡ್ತಾರೆ. ಅಂದರೆ ದೇಹದ ಯಾವುದೇ, ಅಂದರೆ ನೈಸರ್ಗಿಕವಾಗಿ ಬೆಳೆದಂಥ ಯಾವುದೇ ಕೂದಲಾಗಿರ್ಬೋದು, ಉಗುರಾಗಿರ್ಬೋದು, ಯಾವುದನ್ನೂ ಅವರು ಕಟ್ ಮಾಡಲಿಕ್ಕೆ ಹೋಗೋದಿಲ್ಲ. ನಾವು ಹೇಗೆ ಹುಟ್ಟಿದ್ದೇವಲ್ಲ ಹಾಗೆ ಇರಬೇಕು. ಅದು ಜೀವನದ ಅರ್ಥವನ್ನು ಕಂಡುಕೊಳ್ಳುವ ಬಗ್ಗೆ ನಾವು ಏನಾದರೂ ಮಾಡಿಕೊಂಡ್ರೆ ಅದು ಜೀವನದ ಬ್ರಹ್ಮಚರ್ಯವನ್ನು ಮತ್ತೆ ಪಡ್ಕೊಂಡ ಹಾಗೆ ಅಂತ ತಿಳ್ಕೊಂಡು ಅವರು ಜೀವನದ ಅರ್ಥವನ್ನು ಕಂಡುಕೊಳ್ಳಿಕ್ಕಾಗಿ ಬ್ರಹ್ಮಚರ್ಯವನ್ನು ಕಟ್ಟುಪಾಡಾಗಿ ಪಾಲಿಸ್ತಾ ನಾಗಸಾಧು ಆಗ್ತಾರೆ. ನಾರ್ಮಲಿ ಸನ್ಯಾಸಿಗಿಂತ ನಾಗಸಾಧು ಆಗೋದು ತುಂಬ ಕಷ್ಟ. ಜೊತೆಗೆ ಅದರಲ್ಲಿ ಅವರಿಗೆ ಆದಂಥ ಖುಷಿ ಇರುತ್ತೆ. ಮಿತವಾದ ಆಹಾರವನ್ನು ತಿಂತಾರೆ. ಪರ್ವತ ಪ್ರದೇಶ ಅಂದರೆ ಚಳಿ ಇರುವಂಥ ಪ್ರದೇಶದಲ್ಲಿ ವಾಸ ಮಾಡ್ತಾರೆ, ಭಂಗಿ ಸೇರ್ತಾರೆ, ಶಿವನ ಹಾರಗಳನ್ನು ಹಾಕ್ಕೊಳ್ತಾರೆ. ಅವರ ರೀತಿಯಲ್ಲಿ ಆದಂಥ ಅವರು ಅಂದರೆ ಅಖಾರದಲ್ಲಿ ನಾಗಸಾಧುಗಳು ಬೋಧಿಸಿದಂಥ ರೀತಿಯಲ್ಲಿ ತಾವು ಇದ್ದು ತಮ್ಮ ಮುಂದಿನ ನಾಗಸಾಧುವಾಗಿ ತಮ್ಮ ಪರಂಪರೆಯನ್ನು, ಹಿಂದೂ ಧರ್ಮದ ಸನಾತನ ಧರ್ಮವನ್ನು ಮುಂದುವರಿಸ್ಕೊಂಡು ಹೋಗುವಲ್ಲಿ ನಾಗಸಾಧುಗಳ ಕೊಡುಗೆ ಅಪಾರವಾಗಿದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.